ತೊಂದರೆ ಆಗಲಿಲ್ಲ, ಚೆನ್ನಾಗೆಲ್ಲ ಮಾಡಿದ್ರ ಆಸ್ಪತ್ರೆಯಲ್ಲಿ?
ಗೈಡ್ಲೈನ್ ಪ್ರಕಾರ.
ಚಿಕ್ಕ ವಯಸ್ಸು ಕಾಣ್ತಾರೆ, ಚಿಕ್ಕ ವಯಸ್ಸು ಕಾಣ್ತಾರೆ.
ಆಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟು ಮತ್ತೆ ಸೆಪ್ಸಿಸ್ ಎಲ್ಲ ಆಗಬಾರ್ದು.
ಏನೋ ಸರಿಪಡಿಸ್ಬೇಕು, ಸರಿ ಇರಲಿಲ್ಲ. ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರಾ? ಇವ್ರಿಗೆ ಸಿಸೇರಿಯನ್ ಯಾಕಾಯ್ತು?
ಇದು ಎಮರ್ಜೆನ್ಸಿ ಸರ್, ಪ್ರೈಮರಿ ಕೇಸ್.
Next 14 to 28 days ಅಲ್ಲಿ BHU ಮತ್ತು
ಎಲ್ಲ ಜಿಲ್ಲೆ ಕಳಿಸ್ಕೊಂಡಿದ್ದಾರೆ.
ಹಾಂ ಸರ್,
ಇನ್ಶೂರೆನ್ಸು ಇದೆ, ಆಮೇಲೆ ಇದನ್ನು ಆಕ್ಸಿಡೆಂಟ್ ಇನ್ಶೂರೆನ್ಸ್ ಕೊಡ್ತಾ ಇದ್ದೀವಿ.
ಏನು ಇಲ್ಲಿ ಹುದ್ದೆಗಳು ನಾವು ಇದು ಒಂದು ವರ್ಷದಿಂದ ನಾವು ಇದೆಲ್ಲ.
ಎಲ್ಲ ಸೇವೆಗಳನ್ನು ನಮ್ಮ ಆಸ್ಪತ್ರೆಗಳಲ್ಲಿ 24 ಗಂಟೆ ಸಿಗುವಂಥ ರೀತಿಯಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ ಸಿಗುವಂಥ ರೀತಿಯಲ್ಲಿ ಮಾಡಬೇಕು. ಅಲ್ಲಿ ಒಬ್ಬರು ಗೈನಕಾಲಜಿಸ್ಟ್ ಇಬ್ಬರು ಕೊಡಬೇಕು, ಇಬ್ಬರು ಗೈನಕಾಲಜಿಸ್ಟು, ಇಬ್ಬರು ಅನೆಸ್ಥೆಸಿಸ್ಟು, ಇಬ್ಬರು ಪೀಡಿಯಾಟ್ರಿಷಿಯನ್ ಇರಬೇಕು ಅಂತ, ಮತ್ತು ಬೇರೆ ಬೇರೆ ಎಲ್ಲ ಸಿಬ್ಬಂದಿಯನ್ನೆಲ್ಲವನ್ನು ಕೂಡ ಭರ್ತಿ ಮಾಡಬೇಕು ಅಂತ. ಯಾವುದೇ ಒಂದು ಬಾಣಂತಿ, ಗರ್ಭಿಣಿ ಅವರನ್ನು ನಾವು ಟ್ರ್ಯಾಕ್ ಮಾಡಿ ಅವರ ಹೇಗಿದೆ ಅವರ ಆರೋಗ್ಯ ಮತ್ತು ಅವ್ರಿಗೇನು ಬೇರೆ ಇನ್ನೇನು ಹೆಚ್ಚಿನ ಅವ್ರಿಗೆ ವಿಷಯಗಳನ್ನು ತಿಳಿಸಿ, ಅವ್ರಿಗೇನಾದರೂ ಅಪಾಯದಲ್ಲಿ ಇದ್ದರೆ ಅದಕ್ಕೆ ಇನ್ನೂ ಹೆಚ್ಚು ಸರಿಪಡಿಸ್ಕೊಳ್ತಕ್ಕಂಥದ್ದಕ್ಕೆ ಅವರಿಗೆಲ್ಲ ರೀತಿಯ ಕ್ರಮಗಳು ತಗೊಂಡು ಮತ್ತು ತಜ್ಞ ವೈದ್ಯರ ಸಮಾಲೋಚನೆ ಅವ್ರ ಜೊತೆಲಿ ಆಗಬೇಕು.